ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನೊಳಗೆ ನಾನು B.Ed ಮಾಡಲೇಬೇಕು, ನನಗೆ ಬೇರೆ ಆಪ್ಷನ್ಸ್ ಇದ್ರೆ ಹೇಳ್ರಿ ಸರ್, ನನಗೆ ಗೌರ್ಮೆಂಟ್ ಸೀಟ್ ಕೂಡ ಸಿಗ್ತಾ ಇಲ್ಲ, ಸೊ ನಾನು ಓಪನ್ ಯೂನಿವರ್ಸಿಟಿಯಲ್ಲಿ B.Ed ಮಾಡಬಹುದಾ, ಹಾಗಾದರೆ ಮಾಡೋದಾದ್ರೆ ಯಾವೆಲ್ಲ ಕ್ವಾಲಿಫಿಕೇಶನ್ಸ್ಗಳು ಅದಕ್ಕೆ ಇರಬೇಕಾಗ್ತದ, ಮತ್ತೆ ಬೇರೆ ಆಪ್ಷನ್ಸ್ಗಳ ಬಗ್ಗೆ ಕೂಡ ತಿಳಿಸ್ಕೊಡಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ಎಲ್ರಿಗೂ, ನಾನು ಒಬ್ಬ ಒಳ್ಳೆ ನಾವಿಕ ಆಗ್ಬೇಕಂದ್ರೆ ನನಗೆ ಈಜು ಗೊತ್ತಿರಬೇಕು. ಯಾಕಂದ್ರೆ ದೋಣಿ ಕೈ ಕೊಟ್ಟಾಗ ನನ್ನ ಈಜು ನನ್ನನ್ನು ಸಮುದ್ರದಿಂದ ಬೇರೆ ಕಡೆ ಸ್ಥಳಾಂತರ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತದೆ. ಸೊ ಅದಕ್ಕೋಸ್ಕರ ಆಲ್ವೇಸ್ ಪ್ಲಾನ್ ಎ ಜೊತೆಗೆ ಪ್ಲಾನ್ ಬಿ ಕೂಡ ಇರಬೇಕು. ಇದು ಒಂದು ಒಳ್ಳೆಯ ವಿದ್ಯಾರ್ಥಿಯ ಲಕ್ಷಣ ಕೂಡ ಹೌದು. ಹೌದು, ಇವೆಲ್ಲ ನಿಮ್ಮ ಆಯ್ಕೆಗಳು ನಿಮ್ಮ ಜೀವನವನ್ನು ಬದಲಾಯಿಸುವಂತಿರ್ತವೆ. ಕೆಲವೊಬ್ಬರಿಗೆ ಲಕ್ ಅಂತ ಹೇಳಬೇಕು, ಪರ್ಸೆಂಟೇಜ್ ಆದ್ರೂ ಕೂಡ ಸೀಟ್ ಸಿಗ್ತಾ ಇರಂಗಿಲ್ಲ. ಈ ವಿಡಿಯೋ ಅವರಿಗೆಲ್ಲ ಭಾಳ ಹೆಲ್ಪ್ಫುಲ್ ಆಗ್ತೈತೆ ಅನ್ಕೋದು ನನ್ನೊಂದು ವಿಚಾರ. So first very important seat sir, ನನಗೆ ನಾನು B.Ed ಮಾಡಲೇಬೇಕು, ಸೀಟ್ ಸಿಗಲ್ಲ ಅಂದ್ರೆ ಮುಂದೆ ಏನು ಅನ್ನುವಂಥ ಪ್ರಶ್ನೆಗೆ ಉತ್ತರ ಏನಂತಂದ್ರೆ, ಅಫ್ಕೋರ್ಸ್ ನೀವು B.Ed ಅನ್ನು ಬೇರೆ ಕಡೆನೂ ಮಾಡಬಹುದು. ಅದು ಹೆಂಗ್ ಮಾಡ್ಬೋದು ಅಂತಂದ್ರೆ, ಈಗ ಪ್ರತಿ ವರ್ಷ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳೊಳಗೆ ಮಾರ್ಚ್ ತಿಂಗಳೊಳಗ ಸೆಂಟ್ರಲ್ ಯೂನಿವರ್ಸಿಟಿ ಒಳಗಡೆ B.Ed ಮಾಡಲಿಕ್ಕೆ ಎನ್ ಟಿ ಎ ಕಡೆಯಿಂದ ಒಂದು ಅಪ್ಲಿಕೇಶನ್ ಬಿಡ್ತಾರೆ. ಅದು ದೇಶದಂತ ಪರೀಕ್ಷೆಗಳು ನಡೀತಾವ. ಅಲ್ಲಿ ಪ್ರವೇಶಾತಿ ಪರೀಕ್ಷೆಯನ್ನ ನೀವು ಬರೆಯೋದ್ರ ಮುಖಾಂತರ ನೀವೇನ್ ಮಾಡಬಹುದು, B.Ed ಸೀಟನ್ನು ಫ್ರೀ ಆಗಿ ತೆಗೆದುಕೊಳ್ಬಹುದು. ಅಲ್ಲಿ ಪರೀಕ್ಷೆ ಪ್ರವೇಶಾತಿನ ನಿಮ್ಮ ಇಂಟೆಲಿಜೆಂಟ್ ಆಧಾರ ಮೇಲೆ ಅವರು ಕಂಡಕ್ಟ್ ಮಾಡ್ತಾರ. ಸೊ ಅದೊಂದು ಸಿಲೆಬಸ್ ಕೂಡ ನೀವು ಎನ್ ಟಿ ಎ ವೆಬ್ಸೈಟ್ಗೆ ಹೋಗಿ U G C E T ಅಂತ ಹೊಡೆದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಿಗ್ತೈತಿ. ಇಲ್ಲ ಸರ್, ನಾನು B.Ed ಇಲ್ಲ ಬೇಡ ಸರ್, ನನಗೆ ಸೆಂಟ್ರಲ್ ಸೆಂಟ್ರಲ್ ಯೂನಿವರ್ಸಿಟಿ ಒಳಗಡೆ ನಾನು ಮಾಸ್ಟರ್ ಡಿಗ್ರಿ ಮಾಡ್ತೀನಿ ಅಂತ P G C T ಎರಡು ಎಕ್ಸಾಮ್ಸ್ ಅನ್ನು ನೀವು ಏಕಕಾಲದಲ್ಲಿ ಬರೀಬಹುದು, ಅದೇನು ಸಮಸ್ಯೆ ಇಲ್ಲ. ನಿಮ್ಗೆ ಯಾವುದು ಮಾಸ್ಟರ್ ಡಿಗ್ರಿ ಮಾಡ್ಬೇಕಂತ ಇಂಟ್ರೆಸ್ಟ್ ಇದೆಯೋ ಅದನ್ನು ಕೂಡ ನೀವು ಪರೀಕ್ಷೆಯನ್ನು ಬರೀಬಹುದು, ಎರಡೂ ಕೂಡ ಬರೀಬಹುದು, ನಿಮ್ಗೆ ಅವಕಾಶ ಇದೆ. ಇನ್ನು ಸೆಂಟ್ರಲ್ ಯೂನಿವರ್ಸಿಟಿ ಬಗ್ಗೆ ಹೇಳೋದಾದ್ರೆ ನಮ್ಮ ಕರ್ನಾಟಕದೊಳಗೆ ಒಂದು ಸೆಂಟ್ರಲ್ ಯೂನಿವರ್ಸಿಟಿ ಇದೆ. ಹಾಗೆ ನಮ್ಮ ದೇಶದಾದ್ಯಂತ ಅನೇಕ ಮೂವತ್ತಕ್ಕಿಂತ ಹೆಚ್ಚಿನ ಸೆಂಟ್ರಲ್ ಯೂನಿವರ್ಸಿಟೀಸ್ಗಳು ಅದಾವ. ಯಾವ ದೇಶ ಹೆಚ್ಚಿನ ಜನಸಂಖ್ಯೆ ಮತ್ತು ವಿಸ್ತಾರ ಪ್ರದೇಶವನ್ನು ಹೊಂದಿದೆ, ಎರಡಕ್ಕಿಂತ ಹೆಚ್ಚಿನ ಸೆಂಟ್ರಲ್ ಯೂನಿವರ್ಸಿಟೀಸ್ ಕೂಡ ಹೊಂದಿದಾವ. ನಮ್ಮ ಸೆಂಟ್ರಲ್ ಯೂನಿವರ್ಸಿಟಿ that is ಗುಲ್ಬರ್ಗದೊಳಗೆ ಕೂಡ ನೀವು B.Ed ಮಾಡ್ಬೋದು, ಎಂ ಎ ಮಾಡ್ಬೋದು, M A in English, M A in political science, M A in Kannada. So ಹಿಂಗೆಲ್ಲ ಆಪ್ಷನ್ಸ್ಗಳು ಅದಾವ. ಅಲ್ಲಿ ಮಾಡಿದರೆ ನಮ್ಮ ದೇಶದ ಉನ್ನತ ಪ್ರತಿಷ್ಠಿತ ಶಿಕ್ಷಣ ಕ್ಷೇತ್ರದೊಳಗ ಮುಂದೆ ಇರುವಂತಹ ಶಾಲೆಯೊಳಗೆ ನೀವು ಟೀಚರ್ ಆಗ್ಬೋದು. ನಿಮ್ಮನ್ನು ಅಲ್ಲಿ ಕೂಡ ಇನ್ವೈಟ್ ಮಾಡ್ತಾರ ಅನ್ನೋದು ನನ್ನ ಅನಿಸಿಕೆ. ನಿಮಗೆ B.Ed ಆಪ್ಷನ್ಸ್ ಅಲ್ಲಿ ಕೂಡ ಇದೆ, ನೀವು ಅದನ್ನು ಮರೆಯೋ ಹಂಗಿಲ್ಲ. ಇನ್ನು ಎರಡನೇ ವಿಚಾರ ಏನಂತಂದ್ರೆ, ಸರ್ ನಾನು ಕಂಪಲ್ಸರಿ ಆಗಿ B.Ed ಮಾಡಬೇಕು, ಓಪನ್ ಯೂನಿವರ್ಸಿಟಿ ಒಳಗೆ B.Ed ಮಾಡಬಹುದಾ ಅನ್ನೋದು ಅನೇಕ ವಿದ್ಯಾರ್ಥಿಗಳ ಪ್ರಶ್ನೆ ಆಗಿದೆ. ಅಫ್ಕೋರ್ಸ್ ನೀವು ಓಪನ್ ಯೂನಿವರ್ಸಿಟಿ ಒಳಗಡೆ B.Ed ಮಾಡ್ಕೋಬಹುದು, ಆದರೆ ಅದಕ್ಕೆ ಇಂತಿಷ್ಟು ಕ್ರೈಟೀರಿಯಾಸ್ಗಳು ಅಂತ ಇರ್ತಾವ. ನೀವು ಕಂಪಲ್ಸರಿ ಆಗಿ B.Ed ಅನ್ ಡಿ ಎಡ್ ಅನ್ನ ಮುಗಿಸಿರ್ಬೇಕಾಗ್ತೈತಿ ಮತ್ತು ಒಂದು ಮಾಸ್ ಒಂದು ಬ್ಯಾಚುಲರ್ ಡಿಗ್ರಿನ ಹೊಂದಿರಬೇಕಾಗ್ತೈತಿ. ಬ್ಯಾಚುಲರ್ ಡಿಗ್ರಿ ಯಾವುದು, ನೀವು ಬಿ ಎ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಇದ್ರ ಜೊತೆಗಡೆ ಒಂದು ಡಿ ಎಡ್ ಅನ್ನ ಮುಗಿಸಿರ್ಬೇಕು. ಯಾಕಂದ್ರೆ ಒಂದು ಪ್ರೊಫೆಷನಲ್ ಕೋರ್ಸ್ ಅನ್ನ ನೀವೇನಾದ್ರೂ ಓಪನ್ ಯೂನಿವರ್ಸಿಟಿ ಒಳಗಡೆ ಡಿಸ್ಟೆನ್ಸ್ ದೂರ ಶಿಕ್ಷಣದೊಳಗೆ ಮಾಡ್ಬೇಕಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಮಿನಿಮಮ್ ಪ್ರೊಫೆಷನ್ ಕೋರ್ಸ್ ಅನ್ನ ನೀವೇನ್ ಮಾಡಿರ್ಬೇಕು, ನೇರವಾಗಿ ಹೋಗಿ ಮುಗಿಸಿರ್ಬೇಕಾಗ್ತದೆ, ಅಂದ್ರೆ ರೆಗ್ಯುಲರ್ ಆಗಿ ಹೋಗಿ ಮುಗಿಸಿರ್ಬೇಕಾಗ್ತದೆ. ಇವೆಲ್ಲ ಕ್ರೈಟೀರಿಯಾಸ್ಗಳು ಅದಾವ. ಕೆಲವರು ಹೇಳ್ತಾರೆ, ಸರ್ ನಾನು ನೇರವಾಗಿ B.Ed ಅನ್ನು ಓಪನ್ ಯೂನಿವರ್ಸಿಟಿ ಮಾಡ್ಕೋಬಹುದಾ? ಇಲ್ಲ, ನೀವು ಡಿ ಎಡ್ ಅನ್ನ ಮಾಡ್ಕೊಳ್ದೆ B.Ed ಅನ್ನು ಮಾಡ್ಕೊಳ್ಳಿಕ್ಕೆ ಓಪನ್ ಯೂನಿವರ್ಸಿಟಿ ಬರಂಗಿಲ್ಲ, ಬಟ್ ರೆಗ್ಯುಲರ್ ಆಗಿ ನೀವು ಮಾಡ್ಕೊಳ್ಬಹುದು, ಅದಕ್ಕೇನು ಸಮಸ್ಯೆಗಳು ಬರಂಗಿಲ್ಲ. ಸೊ ಇದು ಬಿಟ್ಟು ಬೇರೆ ಆಪ್ಷನ್ಸ್ಗಳು ಬಹಳಷ್ಟು ನಿಮಗೆ ಸಿಗ್ತಾವ. ಇವನ್ ನೀವು B.Ed ಸಿಗ್ಲಿಲ್ಲ ಅಂದ್ರೂ ಕೂಡ ಮಾಸ್ಟರ್ ಡಿಗ್ರಿ ಮಾಡ್ಕೋಬಹುದು. ಮಾಸ್ಟರ್ ಡಿಗ್ರಿ ಮಾಡಿದಾದ್ಮೇಲೆ ನೀವು B.Ed ಕೂಡ ನೀವು ಪಾರ್ಟಿಸಿಪೇಟ್ ಮಾಡಬಹುದು.
ಇವೆಲ್ಲ ವಿಚಾರಗಳು ನಿಮ್ಗೆ ಗೊತ್ತಿರಬೇಕು, ಒಂದು ನೆನಪಿರಲಿ. ಸೊ ಯಾವುದೇ ಕಾರಣಕ್ಕೂ ನಿಮಗೆ B.Ed ಸೀಟ್ ಸಿಗಲಿಲ್ಲ ಅಂತಂದ್ರೆ ಒಂದು ಆಪ್ಷನ್ ಇದೆ ಸೆಂಟ್ರಲ್ ಯೂನಿವರ್ಸಿಟಿ ಒಳಗೆ ಮಾಡ್ಕೊಳ್ಳೋದು, ಅದನ್ನು ಮರ್ಕೊ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇವನ್ ದೋ ನಿಮಗೆ B.Ed ಸೀಟ್ ಸಿಗಲಿಲ್ಲ, ಮಾಸ್ಟರ್ ಡಿಗ್ರಿ ಮಾಡ್ಕೋರಿ, ಅದು ಉನ್ನತ ಮತ್ತು ಪ್ರತಿಷ್ಠಿತ ವಿಶ್ವವಿದ್ಯಾಲಯ ಮಾಡ್ಕೋರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವೇನಾದರೂ ನನ್ನ ಚಾನಲ್ ಹೊಸಬರಾಗಿದ್ರೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊ.